ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಿನ್ನೆ ದಿವಸ ನಾವು ನೀವೆಲ್ಲ ನಮ್ಮ ಚಂಚಲ ಮನಸ್ಸನ್ನು ಬಂಧಿಸಿಡುವುದು ಹೆಂಗೆ ಅಂತಕ್ಕಂಥ ಪದ್ಯವನ್ನು ನಾವು ನೀವು ಚರ್ಚೆ ಮಾಡಿದ್ದೀವಿ. ಇವತ್ತಿನ ದಿವಸ ಸುಖ ದುಃಖಗಳನ್ನು ಒಂದೇ ರೀತಿಯೊಳಗೆ ಕಾಣು ಅನ್ನುವಂಥ ಪದ್ಯವನ್ನು ನಾವು ನೀವು ಶ್ರವಣ ಮಾಡೋಣ. ಚಿಂತಿಸದಿರು ಸುಖ ದುಃಖದೆಡೆಯೊಳು ನೀ ನಿಂತು ತಿಳಿದ ಬಳಿಕೆಲೆ ಜೀವನೇ ಅಂತ. ರೋಗಾದಿಗಳ ಬಾಧೆಯು ಬಂದು ತಾವೇ ನೀನಾಗಿ ಎಳಸದಿಲು ನಿಸುವಂತೆ ರಾಗವಿಲ್ಲದೊಡೆ ಹೋಗದು ನಿನಗೀಹ ಸುಖ ಭಗವಿಂತಿದು ನಿಜಬಹುದರಿಂದ ಅಂತ. ಅಂದ್ರೆ ಎಲ್ಲಾನು ತಿಳಿದ ಮೇಲೆ ಈ ಜೀವನದೊಳಗೆ ಬರ್ತಕ್ಕಂಥ ಸುಖ ದುಃಖಗಳ ಬಗ್ಗೆ ಎಳ್ಳಷ್ಟು ನೀನು ಚಿಂತೆ ಮಾಡಬೇಡ ಅಂತೇಳಿ ಹೇಳ್ತಾರೆ. ಈ ರೋಗ, ಕಷ್ಟ, ನಷ್ಟ, ಜೀವನದೊಳಗೆ ಬರ್ತಕ್ಕಂಥ ವಿಪತ್ತು ಏನದಾವಲ್ಲ, ನೀನು ಬಯಸದ ಅವು ಬರ್ತಾವೆ. ಯಾಕೆ ಬರ್ತಾವಪ್ಪ ಅಂತಂದ್ರೆ ನಾವು ಮಾಡಿದಂಥ ಕರ್ಮ ಧರ್ಮಕ್ಕನುಸಾರವಾಗಿ ಅವು ತಾವ ಬಂದ ಕಾರ ನಮಗೆ ಆ ಒಂದು ಮಾಡಿದ ತಪ್ಪಿನ ಒಂದು ಶಿಕ್ಷೆಯನ್ನು ಉಣಬಡಿಸ್ತಾವು. ರೋಗ ರೂಪದಿಂದಾಗಲಿ, ಆಮೇಲೆ ಹಣದ ವಿಪತ್ತಿಂದಾಗಲಿ, ಅಥವಾ ಅನ್ಯಾಯ ನಿಮಿತ್ತವಾಗಿರ್ತಕ್ಕಂಥ ಜಗಳಗಳಿಂದಾಗಲಿ ಅವು ಏನು ಮಾಡ್ತಾವು, ಬಂದ ನಾವು ಮಾಡಿದಂಥ ಕರ್ಮವನ್ನು ನಮ್ಗೆ ಉಣಿಸೇ ತೀರ್ತಾವೆ. ಅದರಂಥ ನಾವು ಮಾಡಿದಂಥ ಪುಣ್ಯದ ಕಾರ್ಯಗಳಿಗೆ ಅನುಸಾರವಾಗಿ ಸುಖನೂ ನಾವು ಬಯಸದಿದ್ರೂ ಆ ಸುಖನೂ ಬಂದು ನಮಗೆ ಉಣಿಸ್ತತಿ, ನಮಗೆ ತೊಡರ್ತತಿ. ಇದು ನಿಖರವಾಗಿ ಸತ್ಯವಾದಂಥ ಮಾತೈತಿ. ಇದನ್ನು ನೀನು ತಿಳ್ಕೊಂಡೂ ನೀನು ಇದ್ರ ಬಗ್ಗೆ ಅರಿವು ಇಲ್ಲನ ನಿನಗೆ ಅಂತೇಳಿ ಒಂದು ಈ ಒಂದನೇ ನುಡಿಯೊಳಗೆ ಕೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಬರಲುಳ್ಳ ದುಃಖವನ್ನು ಅನುಭವಿಸದೆ ಬೇರೆ ಪರಿಹಾರವದಕ್ಕಿಲ್ಲ ವಿಹುದೆಂದೊಡೆ. ನೋಡ್ರಿ, ಜೀವನದೊಳಗೆ ಬರ್ತಕ್ಕಂಥ ದುಃಖವನ್ನು ಕಷ್ಟವನ್ನು ಅನುಭವಿಸ್ದನ ಇದಕ್ಕೆ ಬೇರೆ ಪರಿಹಾರ ಇಲ್ಲ ಅಂತ ಹೇಳ್ತಾರೆ.
ಒಂದು ವೇಳೆ ಇದಕ್ಕೆ ಪರಿಹಾರ ಐತಿ ಅಂತಂದ್ರೆ ನೀ ತಿಳ್ಕೊಂಡಿದ್ರೆ ಮುಂದೆ ಹೇಳ್ತಾರು, ಪಿರಿದು ಸಾಹಸಗಳಿನಿಪ ರಾಮನಳ ಪಾಂಡವರು ನೋಯಲೇಕೆ ನೀನದನರಿದು ಅಂತ. ಅಂದ್ರೆ ಈ ಬರ್ಲುಳು ಅಂತಕ್ಕಂಥ ದುಃಖ ಏನೈತಲ್ಲ, ಕಷ್ಟ ಏನೈತಲ್ಲ, ಇದಕ್ಕೆ ಪರಿಹಾರ ಐತಿ ಅಂತ ನೀ ಅಂತಂದ್ರೆ ಅಂದಮ್ಯಾಲ ನಮಗಿಂತ ಹಿರಿಯರು, ಸಾಹಸಿಗಳು, ಸಾಮ್ರಾಟರು, ಮಹಾರಾಜರು ಆದಂಥ ರಾಮ, ನಳ, ಪಾಂಡವರು ಯಾಕೆ ಕಷ್ಟಪಟ್ಟರು ಅವರು? ರಾಮ ತಂದೆ ಮಾತು ಪಾಲ್ಸಕ್ಕೆ ಹೋಗಿ 14 ವರ್ಷ ವನವಾಸಕ್ಕೆ ಹೋಗಿ ತನ್ನ ಹೆಂಡತಿ ಕಳ್ಕೊಂಡ ಪಡಬಾರ್ದು ಕಷ್ಟಪಟ್ಟ ಅಂತ ಮಹಾರಾಜ, ಅಂತ ದೇವಾಂಶ ಸಂಭೂತ ತನ್ನ ಕಷ್ಟನ ಪರಿಹಾರ ಮಾಡ್ಕೋಬೇಕಾಗಿತ್ತಲ್ಲವ, ಅವ ಅದನ್ನು ಸರಿಸಿ ಹಾಕ್ಬೇಕಾಗಿತ್ತಲ್ಲ, ಯಾಕೆ ಅವನ ಕಡೆಯಿಂದ ಆಗಲಿಲ್ಲ ಅಂತ ಕೇಳ್ತಾರೆ. ಇನ್ನು ಪಾಂಡವರು ತಮ್ಮ ಜೀವಿತ ಅವಧಿಯೊಳಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಅನುಭವಿಸಿದ್ರಲ್ಲ, ಅವ್ರು ಯಾಕೆ ಅದನ್ನು ಅಷ್ಟೆಲ್ಲ ಅವ್ರು ಸೂರ್ವಂತರಿದ್ದರು, ಧೀರ್ವಂತರಿದ್ದರು, ಸಾಮ್ರಾಟರಿದ್ದರು, ಅವ್ರಿಗೆಲ್ಲ ಸಕಲ ಸೌಕರ್ಯಗಳು ಇದ್ದೂ ಕೂಡ ಅವ್ರು ಏನು ಮಾಡಿದರು, 12 ವರ್ಷ ವನವಾಸವನ್ನು ತೆಗೆದ್ರು ಅಂದಮ್ಯಾಲ ಇದನ್ನೆಲ್ಲ ನೀ ತಿಳ್ಕೊಂಡು ಅಂದಮ್ಯಾಲ ನೀ ಯಾಕೆ ನಿನ್ನ ಜೀವನದೊಳಗೆ ಬರ್ತಕ್ಕಂಥ ಸುಖ ದುಃಖದ ಬಗ್ಗೆ ಚಿಂತೆ ಮಾಡಬೇಡಪ್ಪ, ಯಾಕೆ ಚಿಂತೆ ಮಾಡ್ತೀ ಅಂತೇಳಿ ಕೇಳ್ತಾರೆ. ಇನ್ನು ಮೂರನೇ ಒಂದು ನುಡಿಯೊಳಗೆ ಏನು ಕೇಳ್ತಾರೋ ಅಂತಂದ್ರೆ, ಜನನ ಮರಣದಾಗೂ ಹೋಗಿ ನೊಳೆಡತನ ವಿನಿತಿಲ್ಲವಾಗಿ ನಿನ್ನೊಳು ತೋರ್ಪವು ತನುಭೋಗ ನಿಖರವಂತಹುದು ಸೈತಿರು ನೀನು ಘನ ಶಂಭುಲಿಂಗದಾಧೀನನಾಗಿ ಅಂತ. ಅಂದ್ರೆ ಈ ಜನನ ಮರಣ ನಾವೇನು ಬಯಸಿಲ್ಲ, ನಾವು ಹುಡ್ತೀವಂತೂ ಯಾರನ್ನೂ ಕೇಳಿಲ್ಲ. ಹುಟ್ಟಿದ ಮ್ಯಾಗ ನಾವು ಈ ಜೀವನ ಸಾಕು, ಇನ್ನು ನಮ್ಗೆ ಸಾವು ಕೊಡಪ್ಪ ಅಂತೇಳಿ ನಾವು ಯಾರನ್ನೂ ಕೇಳಿಲ್ಲ. ಈ ಜನನ ಮರಣ ಹೆಂಗೆ ನಮಗೆ ಹೇಳಲೆ ಕೇಳಲೆ ಹೆಂಗೆ ಬರ್ತಾವೋ ಅವು ನಮ್ಮ ಅಧೀನದೊಳಗಿಲ್ಲ, ನಮ್ಮ ಕೈಯೊಳಗಿಲ್ಲ. ನಾ ಇಂಥ ಮಾನವ ಜನ್ಮದಾಗ ಹುಟ್ತೀನಿ, ಪಶು ಪಕ್ಷಿಯಾಗಿ ಹುಟ್ತೀನಿ, ಅಥವಾ ನಾ ಹುಟ್ಟೋದೇ ಇಲ್ಲ ಅನ್ನುವಂಥದ್ದು ನಮ್ಮ ಅಧೀನದೊಳಗಿಲ್ಲ, ನಮ್ಮ ಅಳಿವಿನೊಳಗಿಲ್ಲ. ಹಂಗೆ ನಾವು ಯಾವುದೇ ಜೀವರಾಶಿಯೊಳಗೆ ಯಾವುದೇ ರೂಪಧಾರಣ ಮಾಡಿ ಈ ಭೂಮಿ ಮ್ಯಾಗ ಹುಟ್ಟೇವಂದ್ರೂ ಮುಂದೆ ನಾವು ದುಃಖಕ್ಕೆ ಅಂಜೆ ನಾವು ಮರಣ ಹೊಂತೀವಿ ಅಥವಾ ಸತ್ತು ಹೋಗ್ತೀನಿ ಅಂತೇಳಿ ನಾವು ಬಯಸಿದ್ರು ಕೂಡ ಆ ಸಾವು ನಾವು ಹೇಳಿದಾಗ ಬರುವುದಿಲ್ಲ. ಅಂದಮ್ಯಾಗ ಈ ಜನನ ಮರಣ ಅಂತಕ್ಕಂಥವು ನಮ್ಮ ಅಧೀನದೊಳಗಿಲ್ಲ.
ಅದಕ್ಕೆ ಅವೇನು ಮಾಡ್ತಾವು? ನಾವು ಹೇಳಿದಂಗೆ, ನಮ್ಮ ಆಜ್ಞೆ ಹಂಗೆ, ನಮ್ಮ ವಿನಂತಿ ಹಂಗೆ ಯಾವತ್ತೂ ನಡೆಯೋದಿಲ್ಲ. ಹೆಂಗೋ ಹಂಗೆ ಈ ದೇಹಕ್ಕೆ ಸುಖ ಸೌಭಾಗ್ಯಗಳು ತಮಗೆ ತಾವೇ ಬರ್ತಾವೆ. ನಮಗೆ ಬ್ಯಾಡ ಅಂದ್ರೂ ದುಃಖ ಬರ್ತೈತಿ, ಬೇಕಂದ್ರೂ ದುಃಖ ಬರ್ತೈತಿ. ನಮಗೆ ಸುಖ ಬೇಕಂದ್ರೂ ಬರುವುದಿಲ್ಲ, ಬ್ಯಾಡ ಅಂದ್ರೆ ಬಿಡುವುದಿಲ್ಲ. ಅಂದ್ರೆ ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ ಹೇಳ್ತಾರಲ್ಲ, ಹಂಗೆ ನಮ್ಮ ಜೀವನದೊಳಗೆ ನಮಗೇನು ಬರಬೇಕಾಗೈತಿ ಅದು ಬಂದ ತೀರ್ತೈತಿ. ಯಾವುದು ಬರಲಾರ್ದೈತಿ ಅದು ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಬರುವುದಿಲ್ಲ. ಅದಕ್ಕಪ್ಪ ನೀನು ಈ ಸುಖ ದುಃಖದ ಸಲುವಾಗಿ ಒಣ ಚಿಂತೆ ಮಾಡಬೇಡ, ತಿಳಿದಾವದಿ. ಅದಕ್ಕೆ ನೀ ಏನು ಮಾಡು ಅಂತಂದ್ರೆ, ಶಂಭುಲಿಂಗ ಅಂತಕ್ಕಂಥ ಪರಮಾತ್ಮನನ್ನ ನೆರೆ ನಂಬಿ ಸದಾಚಾರ ಸಂಪನ್ನನಾಗಿ ನಿರ್ವಿಕಾರದಿಂದ ಬಾಳು ಅಂತ ಹೇಳ್ತಾರೆ. ಅಂದ್ರೆ ಸುಖ ಬಂದ್ರೆ ಹಿಗ್ಗಬೇಡ, ದುಃಖ ಬಂದ್ರೆ ಕುಗ್ಗಬೇಡ, ಎರಡನ್ನೂ ಸಮಭಾವದಿಂದ ನೀ ನೋಡು ಅಂತೇಳಿ ಈ ಒಂದು ಪದ್ಯದೊಳಗೆ ಅವರು ಹೇಳ್ತಾರೆ. ಇನ್ನು ಮುಂದೆ ಏನು ಹೇಳ್ತಾರು ಅಂತಂದ್ರೆ, ಕಷ್ಟಗಳು ಎಂಥವರನ್ನು ಬಿಟ್ಟಿಲ್ಲ ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಮನುಜ ನಿನಗಾದ ನೋವಿಗೆ ಚಿಂತಿಸುವರೇ ಮುನ್ನಿನವರಿಗಾದ ಬಾಧೆಯ ನೋಡಲು. ಏನಪ್ಪ ಮನುಷ್ಯ, ನಿನಗಾದಂಥ ನೋವಿನ ಸಲುವಾಗಿ ದುಃಖದ ಸಲುವಾಗಿ ಚಿಂತೆ ಮಾಡ್ತಾರನಪ್ಪ. ನೀನು ನಿನ್ನ ಬಗ್ಗೆ ಚಿಂತೆ ಮಾಡೋದಾದ್ರೆ ಮೊದಲ ನಿನಕ್ಕಿಂತ ಈ ಭೂಮಿ ಮ್ಯಾಗ ಹುಟ್ಟಿ ಬಾಳಿ ಬೆಳಗಿದಂಥ ಮಹಾನ್ ಪುರುಷರ ಜೀವನದೊಳಗೆ ಬಂದಂಥ ಒಂದು ಚಿಂತೆಯನ್ನು ವಿಚಾರ ಮಾಡು, ಒಂದು ಕಷ್ಟವನ್ನು ವಿಚಾರ ಮಾಡು ಅಂತೇಳಿ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಹರಿಗಾದ ಹಾನಿಯ ಜನನಿಗಾದಡರನು ಸುರಪತಿಗಾರಿ ಲಜ್ಜೆಯನು ಪಂಚಶರಣಿಗಾದೂರಿಯ ನಿಂದುವಿಗಾದ ಕುಂದನು ವರುಣ ನಿನಗಾದೊನೆಯನು ನೋಡಲು ಅಂತ. ಅಂದ್ರೆ ಹರಿಗೆ ಹಾನಿ ಆದದ್ದು ನೋಡ್ಬೇಕಂತ. ಹೆಂಗಂತಂದ್ರೆ ಆ ಮಹಾವಿಷ್ಣು ಅನಿಸ್ಕೊಂಡಂಥವ ಈ ಭೂಲೋಕದೊಳಗೆ ಏನೋ ದುಷ್ಟ ಸಂಹಾರ ಮಾಡೋ ಸಲುವಾಗಿ 10 ಅವತಾರಗಳನ್ನು ಎತ್ತಿ ಸಾಕಷ್ಟು ನೋವನ್ನು ಅನುಭವಿಸ್ಯಾನ. ಅದರಂತ ಅವನ ನಾಭಿ ಕಮಲದೊಳಗೆ ಹುಟ್ಟಿದಂಥ ಬ್ರಹ್ಮನು ಕೂಡ ತನ್ನ 5 ತಲೆಯೊಳಗೆ ಒಂದು ತಲೆಯನ್ನು ಕಳ್ಕೊಂಡ ಪರಿತಪಿಸ್ಯಾನ. ಆಮ್ಯಾಲ ದೇವೇಂದ್ರ, ಸ್ವರ್ಗಾಧಿಪತಿ ಆಗಿರ್ತಕ್ಕಂಥ ದೇವೇಂದ್ರ ಸಾಧ್ವಿ ಶಿರೋಮಣಿ ಆದಂಥ ಅಹಲ್ಯ ದೇವಿ ಮ್ಯಾಗ ಮನಸ್ಸು ಮಾಡಿ ಅವ ಏನು ಶಾಪ ಪಡ್ಕೊಂಡ, ಅವನ ಮೈತುಂಬ ಎಲ್ಲ ಯೋನಿಗಳಾಗಿ ಅಸಹ್ಯವಾದಂಥ ಒಂದು ಸ್ಥಿತಿಯನ್ನು ಆತ ಅನುಭವಿಸಿದ. ಇನ್ನು ಮ್ಯಾಗ ಕಾಮನ ರೂಪನಾದಂಥ ಮನ್ಮಥ ಏನಾದ ಅಂತಂದ್ರೆ ಪರಮಾತ್ಮನ ಉರಿ ನೇತ್ರಕ್ಕೆ ಸಿಕ್ಕ ಸುಟ್ಟ ಭಸ್ಮಾಗಿ ಹೋದ. ಅದರಂಥ ಚಂದ್ರನಿಗಾದಂಥ ಶಾಶ್ವತ ಕ್ಷಯರೋಗ, ಸೂರ್ಯನಾರಾಯಣ ಸಾರಥಿಯಾದಂಥ ಅರುಣಿಗೆ ಉಂಟಾದ ದೇಹ ವೈಕಲ್ಯ, ಇಂಥವರೆಲ್ಲ ಇಂತಿಂಥ ಕಷ್ಟಗಳನ್ನು ಅನುಭವಿಸಿದ್ದನ್ನು ನೀನು ನೆನಪು ಮಾಡ್ಕೋ. ಅಂದಾಗ ಅವ್ರ ಕಷ್ಟದ ಮುಂದೆ ನಿನ್ನ ದುಃಖ ಏನೇನೂ ಅಲ್ಲ, ಅದಕ್ಕೆ ನೀ ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಕಾಗಿಲ್ಲ ಅಂತೇಳಿ ಒಂದನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ರವಿಗಾದ ಭವನಿಯ ನಹಿಪತಿಗಾದ ಭಾರವ ದಕ್ಷನಿಗಾದ ಕೊರತೆಯನ್ನು ಹವ್ಯವಾಹನಿಗಾದನು ಗೆಂತನಕನಿ ಸುನುವನಿಗಾದುರ ದೇವರನು ನೋಡಲು ಅಂತ ಹೇಳ್ತಾರೆ. ಅಂದ್ರೆ ಅವಿರತವಾಗಿ ವಿಶ್ರಾಂತಿ ಇಲ್ದನ ತಿರುಗುವಂಥ ಪರಿಸ್ಥಿತಿ ಯಾರಿಗೈತಿ? ಆ ಸೂರ್ಯಾಗೈತಿ. ಅವನ ಜೀವನ ನೋಡು. ಇನ್ನು ಈ ಭೂಲೋಕವನ್ನು ಹೊತ್ತಿ ನಿಂತಂಥ ಆದಿಶೇಷನ ಅವ ಹೊತ್ತಂಥ ಭಾರದ ದುಃಖ ಅವನಿಗೆ ಎಷ್ಟೈತೆ ಅನ್ನುವಂಥದ್ದನ್ನು ವಿಚಾರ ಮಾಡು. ದಾಕ್ಷಾಯಿಣಿ ಅಪಮಾನಗೊಂಡು ಅಗ್ನಿ ಪ್ರವೇಶ ಮಾಡಿದಾಗ ಆಕೆ ತಂದೆ ದಕ್ಷ ಶಿರಸ್ಸನ್ನು ಕಳ್ಕೊಂಡ ಕುರಿ ತಲೆಯನ್ನು ಪಡ್ಕೊಂಡಿದ್ದರ ಬಗ್ಗೆ ನೀನು ವಿಚಾರ ಮಾಡು. ಹವ್ಯವಾಹನ ಅಂದ್ರೆ ಅಗ್ನಿ ಕೂಡ ನಾಲಿಗೆ ಕಳ್ಕೊಂಡದ್ದನ್ನು ವಿಚಾರ ಮಾಡು. ಮಾರ್ಕಂಡೇಯನ ಎಳೆದು ಹೋದಂಥ ಯಮಧರ್ಮಿಗೆ ಆದಂಥ ಶಿಕ್ಷೆನ ನೆನಪು ಮಾಡ್ಕೋ. ಇಂತಿಂಥವರೆಲ್ಲ ಹಿಂಗಾಗಿ ಹೋಗ್ಯಾರ ಅಂದ್ಮ್ಯಾಗ, ಇಂಥ ಕಷ್ಟ ಅದೊಳಗೆ ಸಿಕ್ಕೊಂಡು ಒದ್ದಾಡಿ ಹೋಗ್ಯಾರ ಅಂದ್ಮ್ಯಾಗ, ಇವ್ರ ಮುಂದೆ ಇವ್ರ ಚಿಂತೆ ಮುಂದೆ ನನ್ನ ಚಿಂತೆ ನಿನ್ನ ಚಿಂತೆ ಅತಿ ಕ್ಷುಲ್ಲಕದಾವು ಅಂತೇಳಿ ಮರ್ತು ಬಿಡಪ್ಪ ಮನುಷ್ಯ ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಮುನಿ ವಸಿಷ್ಠನಿಗಾದ ಶೋಕವನ ರಾಮ ಜನಕನಿಗಾದ ಸುಭಂಗವನು ಸನಕಾನುಜನಿಗಾದ ಜಡ ಜೀವತೆಯನು ವ್ಯಾಸನಿಗಾದ ಬಾಹುಬಂಧವ ನೋಡಲು ಅಂತ. ಅಂದ್ರೆ ಏನಪ್ಪ ಅಂತಂದ್ರೆ ವಸಿಷ್ಠ ಮಹರ್ಷಿಗಳಿಗೆ ವಿಶ್ವಾಮಿತ್ರನಿಂದ ಆದಂಥ ಅಪಮಾನವನ್ನು ನೆನಪು ಮಾಡ್ಕೊ. ಶ್ರೀರಾಮಚಂದ್ರ ವನವಾಸಕ್ಕೆ ಹೋದಾಗ ದಶರಥ ಮಗನನ್ನು ಕಳ್ಕೊಂಡಂಥ ದುಃಖವನ್ನು ನೆನಪು ಮಾಡ್ಕೊ.
ಸನತ್ ಕುಮಾರನಿಗೆ ಒಂಟಿ ಜನ್ಮ ಬಂದದ್ದನ್ನು ನೆನಪು ಮಾಡ್ಕೋ. ವ್ಯಾಸ ಮಹರ್ಷಿಗಳು ತಮ್ಮ ಸೊಕ್ಕಿನಿಂದ ತಮ್ಮ ಬಲಗೈಯನ್ನು ಕಳ್ಕೊಂಡದ್ದನ್ನು ನೆನಪು ಮಾಡ್ಕೋ. ಇಂಥಂಥವ್ರದ್ದೆಲ್ಲ ಕಷ್ಟಗಳನ್ನು ನೀನು ನೆನಪು ಮಾಡಿಕೊಂಡ್ರೆ ನೀನು ನಿನ್ನ ಕಷ್ಟಗಳ ಬಗ್ಗೆ ವೃಥಾ ಚಿಂತಿಸುವ ಕಾರಣ ಇಲ್ಲ ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಬಲಿ ಹರಿಶ್ಚಂದ್ರನಿಗಾದ ಪಾಡನೋ ನಹುಷ ನಳರಿಗಾದೂಪತಿಯನೋ ಸಗರ ಕುಲ ಕಾರ್ತವೀರ್ಯನಿಗಾದ ನಾಶವನತಿ ಬಲ ಪಾಂಡವರಿಗಾದಳಲ ನೋಡಲು ಅಂತ. ಅಂದ್ರೆ ದಾನ ಕೊಡೋದ್ರೊಳಗೆ ಬಹಳ ಪ್ರಸಿದ್ಧ ಆದಂಥ ಯಾರು ದಾನಶೂರ ಕರ್ಣನಿಗಿಂತನೂ ಯಾರು ಆ ಬಲಿ ಚಕ್ರವರ್ತಿ ದಾನ ಕೊಡೋದ್ರೊಳಗೆ ಪ್ರಸಿದ್ಧ ಆಗಿದ್ದ. ಅಂಥವು ಕೂಡ ಒಬ್ಬ ಕುಳ್ಳ ಬ್ರಾಹ್ಮಣ ಒಟುವಿನಿಂದ ಏನಾದ ರಸಾತಳಕ್ಕೆ ತುಳಿಯಲ್ಪಟ್ಟ. ಅದರಂಗನ ಮುಂದೆ ತನ್ನ ರಾಜ್ಯ ಕಳ್ಕೊಳ್ಳೋದಷ್ಟ ಅಲ್ಲ, ಮಗನ್ನೂ ಕಳ್ಕೊಂಡ. ಕೈ ಹಿಡಿದಂಥ ಸಾಧ್ವಿ ಶಿರೋಮಣಿ ತಾರಾಮತಿಯನ್ನು ಕಳ್ಕೊಂಡ, ಮಾರ್ಕೊಂಡ, ಹೊಲೆಯನ ಆಳಾಗಿ ಸ್ಮಶಾನ ಕಾಯ್ದಂಥ ಯಾರು ಹರಿಶ್ಚಂದ್ರ ಮಹಾರಾಜನ ಕಷ್ಟಗಳನ್ನು ನೆನಪು ಮಾಡ್ಕೋ. ನಳನಹುಷ ನರಶ್ರೇಷ್ಠರು ಅನುಭವಿಸಿದಂಥ ಅಪಾರ ದುಃಖಗಳನ್ನು, ಸಗರನ ಮಕ್ಕಳು ಕಾರ್ತವೀರ್ಯಾರ್ಜುನರಿಗಾದಂಥ ನಾಶಕರ ಸ್ಥಿತಿ, ಮಹಾಶೂರರು ಶ್ರೇಷ್ಠರು ಆದಂಥ ಪಾಂಡವರು ಪಟ್ಟಂಥ ಅನೇಕ ಅನೇಕ ತೊಂದರೆ ಉಪದ್ರವಗಳನ್ನು ನೀನು ನೆನಪು ಮಾಡ್ಕೋ. ಅಂಥವ್ರ ಸ್ಥಿತಿಗಳನ್ನು ನೆನಪು ಮಾಡ್ಕೊಂಡ, ಅಂಥವರ ದುಃಖ ಕಷ್ಟಗಳನ್ನು ನೆನಪು ಮಾಡ್ಕೊಂಡ ನಿನಗುಂಟಾದಂಥ ಕಷ್ಟಗಳನ್ನು ಮರೆಯೋದಕ್ಕೆ ಪ್ರಯತ್ನ ಮಾಡು ಅಂತ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ ಈ ಪರಿಯೊಳವರಿವರೆನ್ನೊಡಲು ಗೊಂಡ ಪುರುಷರಿಗಾದ ದುಃಖವನ್ನು ರೂಪಸಲರಿದಾಗಿ ಗುರು ಶಂಭುಲಿಂಗದ ಶ್ರೀಪಾದವನ್ನು ನೆನೆ ಸುಖಬಹುದು ಅಂತ ಹೇಳ್ತಾರೆ. ಅಂದ್ರೆ ಅವರಿವರು ಅಂತಿಂಥವರು ಅಂತ ಅಂತಕ್ಕಂಥ ಭೇದ ಭಾವ ಇಲ್ದನ ಈ ಶರೀರಧಾರಿಗಳಾಗಿ ಬಂದಂಥ ದೇವತೆಗಳು ಕೂಡ ಈ ಮಾನವ ಶರೀರಕ್ಕೆ ಬಂದ ಮೇಲೆ ಸಾಕಷ್ಟು ಕಷ್ಟ ಕೂಟಲೆಗಳನ್ನು ಅನುಭವಿಸ್ಯಾರ. ಅದನ್ನು ಎಷ್ಟು ವರ್ಣನೆ ಮಾಡಿದ್ರೂ ಕಡಿಮೆನ ಐತಪ್ಪ. ಅದಕ್ಕೆ ಕಷ್ಟ ನಿವಾರಕನಾದಂಥ ಶಾಶ್ವತ ಸುಖ ಶಾಂತಿಪ್ರದವಾದಂಥ ಮೋಕ್ಷವನ್ನು ನೀಡುವಂಥ ಶ್ರೀ ಗುರು ಶಂಭುಲಿಂಗ ಪರಮಾತ್ಮನನ್ನು ಸದಾ ಸ್ಮರಿಸ್ತಾ ಇರು, ಆತನ ಧ್ಯಾನದೊಳಗಿರು ಅಂದ್ರೆ ನಿನಗೆ ಸುಖ ಪ್ರಾಪ್ತಿಯಾಕ್ಕತಿ ಅಂತೇಳಿ ಈ ಒಂದು ಪದ್ಯದೊಳಗೆ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಶಿವಭಕ್ತರು ಕಾಲ ಕರ್ಮ ಮಾಯೆಗಳನ್ನು ಗೆಲ್ಲಬೇಕು ಅಂತ ಹೇಳ್ತಾರೆ. ಏನಂತ ಅಂತಂದ್ರೆ, ಕಾಲ ಕರ್ಮ ಮಾಯೆ ಎಂಬಿವನು ಗೆಲ್ಲಲಹುದು ವಿಶಾಲ ಮತಿಗಳು ಶಿವಭಕ್ತಿಯುಕ್ತರಾಗಿರಿ ಅಂತ. ಈ ಕಾಲ ಕರ್ಮ, ಈ ಜೀವನದೊಳಗೆ ಬಂದಂಥ ದುಃಖಗಳನ್ನು, ಈ ಮಾಯೆಯನ್ನು, ಸಂಸಾರದ ಒಂದು ವ್ಯಸನವನ್ನು ನಾವು ಶುದ್ಧವಾಗಿರ್ತಕ್ಕಂಥ ಶಿವಭಕ್ತರಾದ್ರೆ ಮಾತ್ರ ಇದನ್ನು ಮರೆಯಾಕ ಸಾಧ್ಯ ಐತಿ, ಗೆಲ್ಲಾಕ ಸಾಧ್ಯ ಐತಿ ಅಂತ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ 16 ವರ್ಷದ ಆಯುಷ್ಯವಾದ ತನಗೆ ತೀರಿದ ವೇಳೆಯರಿದು ಮಾರ್ಕಂಡೇಯ ಮುನೀಶ್ವರನು ಮದನ ವೈರಿಯ ಮರೆಹೊಕ್ಕು ಮೇಲಂತನುಗ್ರ ಕದನವನರಿದೆ ಜಯಿಸಿ ನಿತ್ಯನಾದನಾಗಿ ಅಂತ. ಅಂದ್ರೆ ಮಾರ್ಕಂಡೇಯ ಋಷಿಗೆ ಆಯುಷ್ಯ ಬರೀ 16 ವರ್ಷ ಇತ್ತು. ಆ 16 ವರ್ಷ ಮುಗಿಯುವಂಥ ಒಂದು ಸಮಯ ಬಂದಾಗ ಆತನ ತಂದೆ ತಾಯಿಗಳು ಚಿಂತೆಗೊಳಗಾಗ್ತಾರೆ. ಅವರನ್ನು ಆ ಚಿಂತೆ ಮಾಡ್ತಕ್ಕಂಥ ತಂದೆ ತಾಯಿಗಳನ್ನು ಆ ಮಾರ್ಕಂಡೇಯ ವಿಚಾರ ಮಾಡ್ತಾನೆ. ಆ ತಂದೆ ತಾಯಿಗಳನ್ನು, ಹೇ ಮಾತಾಪಿತರೇ, ಯಾವುದಕ್ಕೋಸ್ಕರ ನೀವು ಇಷ್ಟೊಂದು ಚಿಂತೆಯೊಳಗಾಗಿದ್ದೀರಿ ಅಂತೇಳಿ ಯಾರು ಆ ಮಾರ್ಕಂಡೇಯ ಕೇಳಿದಾಗ, ಆವಾಗ ಆ ತಂದೆ ತಾಯಿಗಳು, ನಿನಗೆ 16 ವರ್ಷ ಆಯುಷ್ಯ ಮಾತ್ರ ಐತಪ್ಪ, ಅದು ಮುಗಿಯಾಕೆ ಬಂದೈತಿ, ಅದಕ್ಕೆ ನೀ ನಮ್ಮನ್ನು ಅಗಲಿ ಹೊಕ್ಕಿಯಲ್ಲ ಅನ್ನುವಂಥ ಚಿಂತೆ ನಮ್ಮನ್ನು ಕಾಡಾಕತ್ತೈತಿ ಅಂತ ಹೇಳಿದಾಗ ಅವ ಏನು ಮಾಡ್ತಾನೋ ಮಾರ್ಕಂಡೇಯ, ಈ ಜನ್ಮವನ್ನು ಕೊಟ್ಟಂಥವ, ಇದಕ್ಕೆ ಉಸಿರನ್ನು ನೀಡಿದಂಥ ಆ ಪರಮಾತ್ಮನ ನಾಮಸ್ಮರಣೆ ಮಾಡ್ತೀನಿ ನಾನು ಅಂತ ತಿಳ್ಕೊಂಡು ಏನು ಮಾಡ್ತಾನೋ, ಆ ಶಿವಲಿಂಗದ ಬಳಿ ಹೋಗಿ ಆ ಶಿವಲಿಂಗವನ್ನೇ ತೆಕ್ಕಿ ಹೊಡೆದ ಏನು ಮಾಡ್ತಾನೋ ಪರಮಾತ್ಮನನ್ನು ನೆನೆಸ್ತಾ ಅಲ್ಲಿ ಜಪತಪಾದಗಳನ್ನು ಮಾಡ್ತಾನೆ. ಆವಾಗ ತನ್ನ ಕಾಯಕ ದೃಷ್ಟಿಯಿಂದ ತನ್ನ ಕರ್ತವ್ಯವನ್ನು ನಿರ್ವಹಿಸೋಕ್ಕೋಸ್ಕರವಾಗಿ ಏನು ಮಾಡ್ತಾನೋ ಆ ಯಮಧರ್ಮ ತನ್ನ ಒಂದು ಮರಣಪಾಶವನ್ನು ಯಾರೋ ಆ ಮಾರ್ಕಂಡೇಯ ಮೇಲೆ ಒಗಿತಾನ. ಒಗೆದಾಗ ಅಲ್ಲಿ ಏನಾಕ್ಕತಿ ಅಂತಂದ್ರೆ ಆ ಪರಮಾತ್ಮ ಬಂದ ನನ್ನನ್ನು ನೆನೆಸಾಕತ್ತಂತ, ನನ್ನನ್ನು ಸ್ಮರಣೆ ಮಾಡ್ತಕ್ಕಂಥ ನನ್ನ ಭಕ್ತನ ಮೇಲೆ ನೀನು ಯಮಪಾಶವನ್ನು ಒಗದಿಯಲ್ಲ ಅಂತೇಳಿ ತಿಳ್ಕೊಂಡ ಆ ಪರಮಾತ್ಮ ಆ ಯಮನ ಎದೆಗೆ ತನ್ನ ತ್ರಿಶೂಲದಿಂದ ತಿವಿತಾನ. ಆವಾಗ ಆ ಯಮಧರ್ಮ ಆ ಪರಮಾತ್ಮನ ಕ್ಷಮಾಪಣೆಯನ್ನು ಕೇಳಿಕೊಂಡ ಆ ಮಾರ್ಕಂಡೇಯನನ್ನು ಬಿಟ್ಟ ಅಲ್ಲಿಂದ ಹೊರಟು ಹೋಗ್ತಾನೆ. ಹಂಗೆ ಯಾವ ಆ ಒಂದು ಪರಮಾತ್ಮನಲ್ಲಿ ಭಕ್ತಿ ಇಟ್ಟದ್ದಕ್ಕಾಗಿ ಆ ಮಾರ್ಕಂಡೇಯ ಚಿರಂಜೀವಿ ಅಂತೇಳಿ ಅನಿಸ್ಕೋತಾನಲ್ಲ, ಹಂಗೆ ನೀನು ಶಿವನಲ್ಲಿ ಸದಾ ನಿಷ್ಠೆಯನ್ನು ಇಟ್ಕೊಂಡಿರು ಅಂತ ಹೇಳ್ತಾರೆ. ಆಮೇಲೆ ಇನ್ನು ಎರಡನೇ ನುಡಿಯೊಳಗೆ ನುಡಿಯಬಾರದ ದೋಷ ಎನಿಸುವ ವಿದಳನು ಕೆಡೆದು ಸಾವಡೆಯೊಳಾಹಾರವೆಂದು ತನಗೆ ಬಿಡದುಂಬ ನರಕ ದುಃಖವನ್ನು ಸೋಂಕದೆ ಮುಕ್ತಿ ಪಡೆದಿಳೆ ಪೊಗಳೆ ಸುಖದೋಳಿರಲಂದರ ಅಂತೇಳಿ ಹೇಳ್ತಾರೆ. ಅಂದ್ರೆ ವಿದುಳ ಅಂತಕ್ಕಂಥವ ಸಾಕಷ್ಟು ಹೇಳಾಕ ಬಾರದಷ್ಟು, ವರ್ಣಿಸಾಕ ಸಾಧ್ಯ ಇಲ್ಲದಷ್ಟು ಪಾಪಕೃತ್ಯಗಳನ್ನು ಮಾಡಿರ್ತಾನೆ. ಮಾಡಿ ಆ ಪಾಪಕ್ಕನುಸಾರವಾಗಿ ಅವನಿಗೆ ಸಾವು ಬಂದಿರ್ತೈತಿ. ಎಂಥ ಸಾವು ಬಂದಿರ್ತೈತಿ ಅಂದ್ರೆ ಹೊಟ್ಟೆಗೆ ಅನ್ನ ಇಲ್ದನ ಹಸಿವೆ ಬಾಧೆಯಿಂದ ಅವನಿಗೆ ಸಾವು ಆಕ್ಕಿರ್ತೈತಿ. ಆವಾಗ ಅವ ಆ ಹಸಿವೆ ಸಲುವಾಗಿ ಸಂಕಟಪಟ್ಟ ಒಂದು ಕಡೆ ಬಿದ್ದು ಏನು ಮಾಡ್ತಿರ್ತಾನೋ ಅಂದ್ರೆ ಆಹಾರ ಆಹಾರ ಅಂತೇಳಿ ಕೂಗುತ್ತಿರ್ತಾನೆ, ಒದರ್ತಿರ್ತಾನೆ. ಅವಾಗ ಆ ನನಗೆ ಆಹಾರ ಬೇಕು ಅಂತೇಳಿ ಒದರೋದಕ್ಕೂ ಸಹಿತ ಅವಾಗ ಶಕ್ತಿ ಸಾಲದಂಗೆ ಆಗಿ ಅವನ ಬಾಯಾಗಿಂದ ಆ ಆ ಅಂತಕ್ಕಂಥ ಮೊದಲನೇ ಅಕ್ಷರ ಹೊರಡ್ತಿದ್ದಿಲ್ಲ, ಬರೀ ಹರ ಹರ ಅಂತೇಳಿ ಭಾಸ ಆಕ್ಕಿತ್ತದು. ಅಂದ್ರೆ ಕೇಳೋರಿಗೆ ಅವ ಆಹಾರ ಅಂತ ಅಂತಿದ್ರೂ ಕೂಡ ಅದು ಕೇಳೋರಿಗೆ ಹರ ಹರ ಅಂತೇಳಿ ಭಾಸ ಆಕ್ಕಿತ್ತು ಅಂತ. ಆ ಹರ ಹರ ಅಂತಕ್ಕಂಥ ಅಷ್ಟ ಶಬ್ದನ ಕೇಳಿದಂಥ ಆ ಯಾವ ಪರಮಾತ್ಮ ಏನು ಮಾಡ್ತಾನೋ ಅವನಿಗೆ ಅವನು ಮಾಡಿದಂಥ ದುಷ್ಕರ್ಮಗಳ ನರಕದ ಯಾತನೆಯನ್ನು ತಪ್ಪಿಸಿ ಅವನಿಗೆ ಚಿರಮುಕ್ತಿಯನ್ನು ಕೊಟ್ಟ ಕಾಪಾಡ್ಯಾನು ಅಂತ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಮಾಯ ನೀನು ನಿನಗೆ ವಂದಿಸೆನು ನಾನೆನಲು ಕಾತ್ಯಾಯನಿ ತನ್ನಂಶವನು ಬೇಡೆ ಭೃಂಗಿ ಬಿಸುಟು ಕಾಯ ಜಾರಿ ಶಂಭುಲಿಂಗದಿಂದೆ ಬೇರೊಂದಂಗ್ರಿಯನು ಸಾಹಸವಿಲ್ಲದೆ ನಿಜದೊಳು ಪಡೆದಿರಲು ಅಂತ. ಅಂದ್ರೆ ಈ ಒಂದು ಕೊನೆಯ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಕೈಲಾಸದೊಳಗೆ ಭೃಂಗಿ ಅಂತಕ್ಕಂಥ ಒಬ್ಬ ಪರಮಾತ್ಮನ ಶ್ರೇಷ್ಠ ಭಕ್ತ ಇದ್ದ. ಆ ಭೃಂಗಿ ಏನು ಮಾಡ್ತಾನು ಅಂತಂದ್ರೆ, ಪಾರ್ವತಿಗೆ ನಾನು ನೀನು ಮಾಯೆದಿ, ಅದಕ್ಕೆ ಮಾಯೆಗೆ ನಾನು ನಮಸ್ಕಾರ ಮಾಡೋದಿಲ್ಲ ಅಂತೇಳಿ ಆ ಪಾರ್ವತಿ ದೇವಿಗೆ ಅತಿ ಕಠೋರವಾಗಿ ಹೇಳ್ತಾನೆ. ಆವಾಗ ಆ ಪಾರ್ವತಿ ದೇವಿ ಅಂತಾಳು, ನೀನು ನನ್ನ ಅಂಶ ಪಡ್ಕೊಂಡನ ಹುಟ್ಟಿ ನನಗೆ ಮಾಯ ಅಂತ ಹೇಳ್ತೀಯಲ್ಲ ನೀ ಅಂತೇಳಿ ತಿಳ್ಕೊಂಡ ಆ ಪಾರ್ವತಿ ದೇವಿ ಅಂತಾಳು, ಹಂಗಾದ್ರೆ ನಿನ್ನ ಶರೀರದೊಳಗಿದ್ದಂಥ ನನ್ನ ಅಂಶಗಳನ್ನೆಲ್ಲ ಕೊಟ್ಟು ಬಿಡು, ಬಿಟ್ಟು ಕೊಟ್ಟು ಬಿಡು ನನಗಂತೇಳಿ ಆಜ್ಞೆ ಮಾಡ್ತಾಳೆ. ಆವಾಗ ಆ ಭೃಂಗಿನೂ ಅಷ್ಟ ಹಠಮಾರಿ ಶಿವಭಕ್ತ ಇರ್ತಾನು. ಮಾಯೆ ಅಂಶ ಆದಂಥ ಏನೇನಪ್ಪ ಅಂದ್ರೆ ನಶ್ವರವಾಗಿರ್ತಕ್ಕಂಥ ತನ್ನ ಶರೀರದ ಚರ್ಮನ, ಆ ಶರೀರದೊಳಗಿದ್ದಂಥ ರಕ್ತ ಮಾಂಸಾದಿಗಳನ್ನೆಲ್ಲವನ್ನು ತ್ಯಜಿಸಿಬಿಡ್ತಾನೆ. ತ್ಯಜಿಸಿ ಕೇವಲ ಪ್ರಾಣದಿಂದ ಶಿವಾಯ ನಮಃ ಶಿವಾಯ ನಮಃ ಅಂತಕ್ಕಂಥ ಪಂಚಾಕ್ಷರಿ ಮಂತ್ರಪಠನ ಮಾಡಾಕ ಚಲೋ ಆಕ್ಕನ. ಆವಾಗ ಅವನ ಒಂದು ಅಚಲವಾದ ಶಿವಭಕ್ತಿಯನ್ನು ಮೆಚ್ಚಿದಂಥ ಪರಮಾತ್ಮ ಶಂಭುಲಿಂಗ ಅವನಿಗೆ ಮತ್ತೊಂದು ದೇಹವನ್ನು ದೊರಕಿಸಿಕೊಟ್ಟ ಅವಾಗ ಕೈಲಾಸದೊಳಗೆ ತನ್ನ ಗಣದೊಳಗೆ ಗಣಶ್ರೇಷ್ಠ ನೆನೆಸಿಕೊಂಡಂಥ ಒಂದು ಪದವಿಯನ್ನು ಕೊಟ್ಟ ಅವನನ್ನು ಕಾಪಾಡ್ತಾನು ಅನ್ನುವಲ್ಲಿಗೆ ಇವತ್ತಿನ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.